ನಿಮ್ಮ ಸಾಹಿತ್ಯದ ಆಸಕ್ತಿ ಮತ್ತು ಪ್ರೀತಿ ಹುಟ್ಕೊಂಡದ್ದು ಹೆಂಗೆ?
ನಾನು ಓದು ಬರಹದ ಕರಿಯರ್ ಪ್ರಾರಂಭ ಮಾಡಿದ್ದೆ ಪ್ರೈಮರಿ ಸ್ಕೂಲ್ ಟೀಚರಾಗಿ ಪ್ರಾರಂಭ ಮಾಡಿದ್ದೆ. ಭಾಳ ಮಜಾ ಅಂದರೆ ಆ ನಾಟಕದೊಳಗೆ ನಾನು ಕಥಾನಾಯಕಿ ಆಗಿದ್ದೆ.
Heroine role.
I was heroine.
ಎಡಪಂಥೀಯ ಅಂತ ಹೇಳಬಹುದಾದ ಕಮ್ಯುನಿಸ್ಟ್ ಆಲೋಚನಾ ಕ್ರಮಗಳಿಗೂ ಹಿಂದಿ ಓದೋದಕ್ಕೂ ನೇರ ಸಂಬಂಧ ಇದೆಯಾ?
ಹ್ಞೂ ಹ್ಞೂ ಸಾಹಿತ್ಯದ ಮೂಲಕ ನಾನು ಈ ಸಮ ಸಮಾಜದ ಪರಿಕಲ್ಪನೆ ಮತ್ತು ಶೋಷಣಾರಹಿತ ಸಮಾಜ ಪರಿಕಲ್ಪನೆ ಸಾಹಿತ್ಯ ಓದೋ ಮೂಲಕನೇ ಕಂಡುಕೊಂಡೆ. ಅಂಬೇಡ್ಕರ್ ಆಗಲಿ ಮತ್ತು ಬುದ್ಧ ಭಾಳ ಮುಖ್ಯ ವಚನ ಚಳವಳಿ ಕೂಡ ನನಗೆ ಭಾಳಷ್ಟು ಪ್ರಭಾವ ಬೀರಿದೆ. ಆ ಥರ ನಾನು ಬರಿತಾ ಹೊರಟೆ.
ಕನ್ನಡದಲ್ಲಿ ಬಹಳ ಪ್ರಮುಖವಾಗಿರುವ ವಚನ ಸಾಹಿತ್ಯ ಕರ್ನಾಟಕದಿಂದ ಆಚೆಗೆ ಹೋಗದಿರ್ಲಿಕ್ಕೆ ಏನು ಕಾರಣ?
ಹ್ಞೂ ನಮ್ಮ ಬಸವಣ್ಣ ಅಕ್ಕಮಹಾದೇವರು ಯುರೋಪಿನ ಓದುವ ಚಿತ್ತ ಕಲಿಕಿದ್ದಾರೆ. ಪ್ರೇಮಚಂದ್ರನ ಉರ್ದು ಲೇಖಕ ಅಂತಲೂ ಕರೀತಾರೆ, ಹಿಂದಿ ಲೇಖಕ ಅಂತ ಕರೀತಾರೆ. ಅವರು ಉರ್ದುವನ್ನು ಹಿಂದುವನ್ನು ಎಂದೂ ಬೇರೆ ಮಾಡಿಲ್ಲ.
ಹದಿಮೂರು ಹದಿನಾಲ್ಕನೇ ಶತಮಾನದಲ್ಲಿ ಉರ್ದು ಹುಟ್ಟಿತು.
ಹಾಂ,
ಹಿಂದಿಯ ಅಸ್ತಿತ್ವ ಅನ್ನೋದೇ ಹದಿನೈದು ಹದಿನಾರನೇ ಶತಮಾನ ಅಲ್ವಾ?
ಹಿಂದಿ ಬಗ್ಗೆ ಸರ್ ಭಾಳ ಇಂಟ್ರೆಸ್ಟಿಂಗ್ ಒಂದು ಮಾತು ಹೇಳ್ತೀನಿ. ಭಾರತೀಯ ಭಾಷೆಗಳ ಅತ್ಯಂತ ಜೂನಿಯರ್ ಭಾಷೆ. ನಮ್ಮ ಭಾರತೀಯ ಭಾಷೆಗಳ ಕೊಡ್ಕೊಳ್ಳುವಿಕೆ ಆಗಿಲ್ಲ ಇನ್ನು. ಸಾಹಿತ್ಯ ಪ್ರಾರಂಭ ಆಗಿದೆ ಭಕ್ತಿ ಕಾಲದಿಂದ, ಸೂರದಾಸ್, ತುಳಸಿದಾಸ್, ಜಯಶ್ರೀ, ಕಬೀರ್.
ಕಬೀರ್ ಕಬೀರ್.
ಹಾಂ, ಮತ್ತು ನಾಲ್ಕು ಜನ ಬೇರೆ ಬೇರೆ ಭಾಷೆ ಬರಿತಿದ್ರು.